ಶ್ರೀರಂಗಪಟ್ಟಣ ತಾಲೂಕಿನ ಚಂದಗಿರಿಕೊಪ್ಪಲು ಗ್ರಾಮದ ವಿಂಗ್ಸ್ ಆಫ್ ಹೋಪ್ ಏಜ್ ಚರ್ಚ್ನಲ್ಲಿ ನಡೆದ ಸಂಭ್ರಮದ ಕ್ರಿಸ್ಮಸ್ ಕಾರ್ಯಕ್ರಮ. ಏಸು ವಿಶ್ವದ ಸಮಾಧಾನಕ್ಕಾಗಿಯೇ ಜನಿಸಿ ಬಂದನು, ಆದುದರಿಂದ ಜಗತ್ತಿನಾದ್ಯಂತ ಸಮಾಧಾನ ನೆಲೆಗೊಳ್ಳಲಿ ಎಂದು ವಿಶೇಷವಾಗಿ ಪ್ರಾರ್ಥನೆ ಮಾಡಲಾಯಿತು. ಮಕ್ಕಳಿಂದ ವಿಶೇಷವಾದ ಹಾಡು ಹಾಗೂ ನೃತ್ಯಗಳಿಂದ ಮನರಂಜಿಸಲಾಯಿತು. ರೆವರೆಂಡ್ ಹೊಯ್ಸಳ ಗೌಡ ಅವರಿಂದ ಏಸು ಕ್ರಿಸ್ತನ ಶಾಂತ ಸಂದೇಶವನ್ನು ಸಾರಲಾಯಿತು. ಸುತ್ತಮುತ್ತಲಿನ ಗ್ರಾಮಗಳಿಂದ ನೆರೆದು ಬಂದ ನೂರಾರು ಭಕ್ತರಿಗೆ ಅವರ ಇಷ್ಟಾರ್ಥಗಳು ನೆರವೇರಿಸುವಂತೆ ಯೇಸುವಿನಲ್ಲಿ ಪ್ರಾರ್ಥನೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀರಂಗಪಟ್ಟಣ ಪುರಸಭೆ ಸದಸ್ಯರಾದ ಎಂಎಲ್ ದಿನೇಶ್, ಪುರಸಭೆ ಸದಸ್ಯರು ಹಾಗೂ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಎಂ ನಂದೀಶ್, ಬಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್, ಗುರುದತ್ತ ಸ್ನೇಕ, ಯದು ಸುಬೇಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, NKS TV4 news, Mandya.
ಆರೋಗ್ಯ ಕೊಟ್ಟಿದ್ದಾರೆ ದೇವರು. ಆ ರೀತಿ ನಮ್ಗೆ ಕೃಪೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇದನ್ನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ಯೇಸು ಅದನ್ನ ಏನ್ ಮಾಡಿದ್ರು ಅದನ್ನ ಇವತ್ತು ನಾವು ಅದನ್ನ ಹೊಂದ್ತಾ ಇದ್ದೇವೆ. ನಾವಿವತ್ತು ಆ ಸಮಾಧಾನ. ತುಂಬಾ ಕೋಪ, ತುಂಬಾ ಜಗಳ. ಬರೀ ನಮ್ಮ ಮೂರ್ ಕೇಳಿ, ಬರೀ ಕಾಲರ್ ಪಟ್ಟಿ ಎತ್ಕೊಂಡು ಹೋಗ್ಬಿಟ್ರೆ, ಹಿಂಗೆ ನಮ್ಮ ಎದುರುಗಡೆ ಹಿಂಗೆ ಎತ್ಕೊಂಡು ಹೋಗ್ಬಿಟ್ರೆ ನಮ್ ಕೈನಲ್ಲಿ ಸಹಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ ನಮ್ಗೆ. ಆನ್ the spot ಹೊಡಿಬೇಕಾಗಿತ್ತು ಅವ್ರಿಗೆ. ಕುಡಿದ್ಬಿಟ್ಟು ಅದೇ ನಮ್ಮ ಜಗ್ಲಿ ಮೇಲೆ, ಊರ್ ಜಗ್ಲಿ ಮೇಲೆನೆ ನಾವು ಮಲ್ಕೊಳ್ತಾ ಇದ್ವಿ ವಾಮಿಟ್ ಮಾಡ್ಕೊಂಡು. ಅದ್ರ ಮೇಲೆ ನಾಯೆಲ್ಲ ನೆಕ್ಕದು ನಮ್ ತಲೆ, ಮೂಗು, ಬಾಯಿ ಎಲ್ಲನೂ. ನಮ್ ಲೈಫ್ ಚೇಂಜ್ ಇರ್ಲಿಲ್ಲ. ಆ ಯೇಸು ಸ್ವಾಮಿಯ ಬೋಧನೆಗಳು ಏನಾಯ್ತು, ನಮ್ಮನ್ನ ಪರಿವರ್ತನೆ ಮಾಡ್ತು. ಮತಾಂತರ ಮಾಡ್ಲಿಲ್ಲ, ಪರಿವರ್ತನೆ ಮಾಡ್ತು. Amen. Hallelujah, hallelujah.
ಶುಭಾಶಯಗಳನ್ನ ಹೇಳ್ತಾ, ಆ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಹೊಯ್ಸಳವ್ರಿಗೆ ಇನ್ನಷ್ಟು ಮತ್ತು ಅವರ ಸ್ನೇಹಿತರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಆ ಭಗವಂತ. ಇನ್ನೂ ಹೆಚ್ಚಿಗೆ ಸೇವೆ ಮಾಡೋಕ್ಕೆ ಅವ್ರಿಗೆ ಆ ಭಗವಂತ ಅನುವು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ನನ್ನ ಮಾತುಗಳ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.
ಆಯೋಜಕರಾದ ಗೌಡರವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಬಂಧುಗಳೇ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಈಗಾಗಲೇ ನಾವು ಬಂದಿರೋದು ತಡ ಆಗಿದೆ, ಅದಲ್ಲದೆ ಬಹಳ ಹೊತ್ತಿಂದ ಈ ಸಭೆಯಲ್ಲಿ ಭಾಗವಹಿಸಿರೋದ್ರಿಂದ ನಾನು ಹೆಚ್ಚಿದಾಗಿ ಏನು ಮಾತಾಡಲ್ಲ. ಈ ಜಗತ್ತಿಗೆ ಮೊದಲನೇದಾಗಿ ಅಹಿಂಸೆ ಹಾಗೂ ಶಾಂತಿಯ ಸಂದೇಶವನ್ನ ಕೊಟ್ಟಿದ್ದು ಯೇಸು ಕ್ರಿಸ್ತ. ನೀವೆಲ್ಲ ನೋಡ್ತೀರಿ, ಶಾಂತಿಯ ಸಂಕೇತ ಬಿಳಿ ಬಟ್ಟೆ. ಬಿಳಿ ಬಟ್ಟೆಗೆ ಇವತ್ತು ನಾವು ಶಾಂತಿಯ ಸಂಕೇತ ಅಂತೀವಿ. ಆ ಬಿಳಿ ಉಡುಪನ್ನ ಪ್ರಪ್ರಥಮವಾಗಿ ರೋಮನರ ವಿರುದ್ಧ ತೊಡಗಿಸಿಕೊಂಡು ಆ ಬಟ್ಟೆಯ ಮೂಲಕ ಜಗತ್ತಿಗೆ ಶಾಂತಿಯ ಸಂದೇಶವನ್ನ, ಅಹಿಂಸೆಯ ಸಂದೇಶವನ್ನ, ತ್ಯಾಗದ ಸಂದೇಶವನ್ನ, ಕರುಣೆಯ ಸಂದೇಶವನ್ನ, ಸಹಬಾಳ್ವೆಯ ಸಂದೇಶವನ್ನ ಕೊಟ್ಟಿದ್ದು ಯೇಸು ಕ್ರಿಸ್ತ ಅವರು. ಹಾಗಾಗಿ ಇವತ್ತು ಅವರ ಒಂದು ಸ್ಮರಣೆಯನ್ನ ಮಾಡುವಂತ ದಿನ. ನಾನಾದ್ರೂ ಹೇಳೋದಿಷ್ಟೇ, ಭಾರತ ದೇಶಕ್ಕೆ ಕ್ರೈಸ್ತರು ಆರೋಗ್ಯ ಕ್ರಾಂತಿ, ವಿದ್ಯಾ ಕ್ರಾಂತಿಯನ್ನು ತಂದವರು. ಅವರು ಇಲ್ಲಿ ಬಂದು ಹೆಚ್ಚು ಹೆಚ್ಚು ಶಾಲೆಗಳನ್ನ ತಂದ್ರು, ಬಡ ಜನರ ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡಿದ್ರು. ನೀವೆಲ್ಲ ಅಂತ ಒಂದು ಧರ್ಮವನ್ನ ಪಾಲಿಸ್ತಾ ಇದ್ದೀರಿ. ಶುಭವಾಗ್ಲಿ. ನಮ್ಮ ಭಾರತ ದೇಶದ ಕ್ರೈಸ್ತರು ಕೂಡ ಶಿಸ್ತು, ಶಾಂತಿ, ಸಂಯಮಕ್ಕೆ ಹೆಸರಾದವರು. ನಿಮ್ಗೆಲ್ಲ ಆ ಕ್ರೈಸ್ತ ದೇವರು ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ. ಹಾಗೂ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದಂಗೆ ಹೊಯ್ಸಳರವರು ಈ ಒಂದು ಸಭೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತು, ಇವತ್ತು ನಾನು ರಾಜಕೀಯ ಅಂತ ಹೇಳಲ್ಲ, ದೇಶದ ಪರಿಸ್ಥಿತಿ, ರಾಜ್ಯದ ಪರಿಸ್ಥಿತಿ ಎಲ್ಲನೂ ನೀವು ಮುಂದಿನ ದಿನಗಳಲ್ಲಿ ಅವಲೋಕನ ಮಾಡ್ಕೊಬೇಕಾದಂತ ಒಂದು ಸಂದರ್ಭನೂ ದೇವ್ರು ನೆನೆಸ್ಕೊಳ್ಳುವಾಗ ನಮ್ಮ ಜೀವನನೂ ಜೊತೆ ಜೊತೆಯಲ್ಲೇ ನಾವು ನೆನೆಸ್ಕೊಬೇಕು. ಯಾಕೆಂದ್ರೆ ದೇವರು ಜೀವ ಕೊಟ್ಟಿರ್ತಾನೆ, ಜೀವನ ನಾವು ಮಾಡ್ಬೇಕಾಗಿದೆ.
ಸಮಸ್ತ ಜನತೆಗೂ ಇವತ್ತು ಕ್ರಿಸ್ಮಸ್ ಹಬ್ಬ ನಡೀತಿರೋದ್ರಿಂದ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಮುಂಬರುವ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಭಗವಂತ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಅವ್ರು ಅಂದ್ಕೊಂಡಿರೋ ಕೆಲಸ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೂ ಸದ್ಯದಲ್ಲೇ ಹೊಸ ವರ್ಷ ಬರ್ತಾ ಇದೆ. ನೂತನ ವರ್ಷದಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರಿಗೂ ಇರಲಿ, ಯೇಸು ಕ್ರಿಸ್ತನ ಆಶೀರ್ವಾದ ಸರ್ವರಿಗೂ ಇರಲಿ. ನಾಡಿನಲ್ಲಿ ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಿದೆ. ಅದೇ ರೀತಿ ರೈತರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಲಭಿಸಲಿ ಅಂತ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ.